ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಥೆಯ ಶೀರ್ಷಿಕೆ 30 ಕುಸ್ತಿಗಳ ಸರದಾರ. 30 ಕುಸ್ತಿಗಳ ಸರದಾರ ಅಂತಂದರೆ ಯಾರು, ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ವಿಮಲೇಶ ಅನ್ನೋನು ಮಾತಿನ ಮಲ್ಲ, ತುಂಬ ಮಾತಾಡುವಂಥವನು. ಅವನ ತಂದೆ ಹಳ್ಳಿಯಲ್ಲಿ ಒಂದು ದಿನಸಿ ಅಂಗಡಿಯನ್ನು ಇಟ್ಕೊಂಡಿದ್ರು. ವಿಮಲೇಶ ತಂದೆಗೆ ಅಂಗಡಿಯಲ್ಲಿ ಸಹಾಯ ಮಾಡ್ತಾ ಇದ್ದ. ಒಂದ್ಸರಿ ಆ ಹಳ್ಳಿಗೆ ಕುಸ್ತಿಪಟು ಒಬ್ಬ ಬರ್ತಾನೆ. ಅವನು ನಡೆಯೋ ಅಂಥ ಗತ್ತು, ಅವನಿಗೆ ಕೊಡುವಂಥ ಗೌರವ ಎಲ್ಲ ಈ ವಿಮಲೇಶನನ್ನು ತುಂಬ ಆಕರ್ಷಣೆ ಮಾಡುತ್ತೆ. ಈಗ ಕೆಲವರು ಸ್ವಲ್ಪ ಹೆಸರು ಮಾಡಿರ್ತಾರೆ, ಅಥವಾ ಅವರು ಆ ಒಂದು ವಿದ್ಯೆಯಲ್ಲಿ ಪರಿಣಿತಿಯನ್ನು ಪಡೆದಿದ್ರೆ, ಅಂದರೆ ಪಾಂಡಿತ್ಯವನ್ನು ಪಡೆದಿದ್ರೆ ಅವರಿಗೆ ಸಿಗುವಂಥ ಗೌರವನೇ ಬೇರೆ ಅಲ್ವಾ? ಅದೇ ಥರ ಇವರ ಹಳ್ಳಿಗೆ ಕುಸ್ತಿಪಟು ಬಂದಾಗ ಅವನು ನಡೆಯೋದು, ಅವನು ಮಾತಾಡುವಂಥ ವಿಧಾನ, ಅವನಿಗೆ ಜನಗಳು ಕೊಡುವಂಥ ಗೌರವ, ಇದೆಲ್ಲ ನೋಡಿ ಅವನಿಗೆ ತುಂಬಾ ಸಂತೋಷ ಆಗುತ್ತೆ, ಅವನನ್ನು ಆಕರ್ಷಣೆ ಮಾಡುತ್ತವು. ವಿಮಲೇಶನಿಗೂ ಕೂಡ ನಾನೂ ಕೂಡ ಒಂದು ದಿನ ಕುಸ್ತಿಪಟು ಆಗಲೇಬೇಕು ಅನ್ನುವಂಥ ಒಂದು ಆಸೆ ಅವನಲ್ಲಿ ಮೂಡುತ್ತೆ. ಅದಕ್ಕೆ ಅವನೇನು ಮಾಡ್ತಾನೆ, ಈಗ ಕುಸ್ತಿಪಟು ಆಗಬೇಕು ಅಂತಂದರೆ ವ್ಯಾಯಾಮ ಮಾಡಬೇಕು ಅನ್ನೋದು ಗೊತ್ತಿರುತ್ತೆ. ವ್ಯಾಯಾಮ ಮಾಡೋದ್ರಿಂದ ತಾನೇ ದೇಹ ದೊಡ್ಡದಾಗಿ ಬೆಳೆಸ್ಕೊಳ್ಳೋದಕ್ಕಾಗುತ್ತೆ. ಸೊ ಅವನೇನು ಮಾಡ್ತಾನೆ, ಪ್ರತಿದಿನ ವ್ಯಾಯಾಮವನ್ನು ಮಾಡಿ ದೇಹವನ್ನು ಬೆಳೆಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆ ವಿಮಲೇಶನ ಸೋದರ ಮಾವ ಪಕ್ಕದ ಹಳ್ಳಿಯಲ್ಲಿ ಇದ್ರು. ಅವರದು ಇವರಿಗಿಂತ ದೊಡ್ಡ ಅಂಗಡಿ ಇತ್ತು. ಸೊ ಅದಕ್ಕೋಸ್ಕರ ವಿಮಲೇಶನ ತಂದೆ ಏನು ಮಾಡಿದ್ರು, ಇವನನ್ನ ಇನ್ನೂ ಸ್ವಲ್ಪ ಹೆಚ್ಚಾಗಿ ಅವನು ಕೆಲಸ ಕಲೀಲಿ ಅಂತನ್ಬಿಟ್ಟು ಅವನ ಸೋದರ ಮಾವನ ಊರಿಗೆ ಒಂದು ವರ್ಷಕ್ಕೋಸ್ಕರ ಕಳಿಸ್ತಾರೆ, ಅಲ್ಲಿದ್ದು ಕೆಲಸ ಕಲ್ತ್ಕೊಳ್ಳಿ ಅಂತನ್ಬಿಟ್ಟು. ಅಲ್ಲಿ ವಿಮಲೇಶ ಏನು ಮಾಡ್ತಾನೆ, ತನ್ನ ಕುಸ್ತಿಯ ಹವ್ಯಾಸವನ್ನು ಕೂಡ ಬೆಳೆಸ್ಕೊಳ್ತಾನೆ. ಒಂದು ದಿನ ಅವನೇನು ಮಾಡ್ತಾನೆ, ತನ್ನ ಒಂದು ರೂಮಲ್ಲಿ ಕಸರತ್ತು ಮಾಡ್ತಾ ಇರಬೇಕಾದ್ರೆ ಒಂದು ಸೊಳ್ಳೆ ಬಂದು ಇವನು ಮಾಡ್ತಾ ಇದ್ದಂಥ ಸಾಧನೆಗೆ ತೊಂದರೆ ಕೊಡ್ತಾ ಇತ್ತು. ಅದಕ್ಕೆ ಅವನೇನು ಮಾಡ್ತಾನೆ, ದೊಡ್ಡ ಚಪ್ಪಾಳೆಯಿಂದ ಆ ಒಂದು ಸೊಳ್ಳೆಯನ್ನು ಕ್ಷಣದಲ್ಲಿ ಹೊಸಕ್ ಹಾಕ್ಬಿಡ್ತಾನೆ. ಆಮೇಲೆ ಸಂತೋಷದಿಂದ ಹೋ ಅಂತ ಕೂಗ್ಕೊಳ್ತಾನೆ. ಅಷ್ಟರಲ್ಲಿ ಅವನ ಅತ್ತೆ ಬಂದು ಸ್ವಲ್ಪ ತಮಾಷೆಯನ್ನ ಮಾಡ್ತಾ ನಗ್ತಾ, ಏನೋ ಜಟ್ಟಿ ಏನಾಯ್ತು ಅಂತ ಹೇಳ್ತಾಳೆ. ಅದಕ್ಕೆ ಅವನು ಒಂದು ಜಟ್ಟಿಯನ್ನ ನಾನು ಹೊಡೆದ್ಬಿಟ್ಟೆ ಅಂತ ವಿಮಲೇಶ ಹೇಳ್ತಾನೆ. ಅವನು ಹೊಡೆದಾಕಿದ್ ಯಾರನ್ನ, ಸೊಳ್ಳೆಯನ್ನ. ಆದರೆ ಅವನು ಅದನ್ನ ಜಟ್ಟಿ ಅಂತ ಕರೀತಾನೆ. ಸೊಳ್ಳೆಯನ್ನು ಹೊಡೆದ್ಬಿಟ್ಟು ಜಟ್ಟಿಯನ್ನು ಹೊಡೆದೆ ಅಂತ ಅಂತಾನಲ್ಲ ಅಂತನ್ಬಿಟ್ಟು ಅವಳಿಗೂ ಗೊತ್ತಿರುತ್ತೆ. ಹೀಗೆ ವಿಮಲೇಶ ಏನು ಮಾಡ್ತಾನೆ, ಆಗೊಂದು ಈಗೊಂದು ಸೊಳ್ಳೆಯನ್ನ ಕೊಲ್ತಾ ಇರ್ತಾನಲ್ಲ, ಅದರ ಲೆಕ್ಕದಲ್ಲಿ ಅವನು ನಾನು ಒಬ್ಬ ಜಟ್ಟಿಯನ್ನ ಹೊಡೆದೆ ಅನ್ನೋದೇ ಸಾಮಾನ್ಯವಾಗಿ ಅವನ ಬಾಯಲ್ಲಿ ಬರೋದಕ್ಕೆ ಶುರುವಾಗುತ್ತೆ. ಒಂದ್ಸರಿ ಎರಡು ಸರಿ ಅವನು ತಮಾಷೆಗೆ ಹೇಳಿದ್ದು ಅದೇ ಅವನಿಗೆ ರೂಢಿ ಆಗ್ತಾ ಹೋಗುತ್ತೆ. ಸೊಳ್ಳೆನ ಕೊಂದಾಗ್ಲೆಲ್ಲ ನಾನು ಇವತ್ತು ಒಂದು ಜಟ್ಟಿನ ಹೊಡೆದೆ, ಎರಡು ಜಟ್ಟಿನ ಹೊಡೆದೆ ಅಂತ ಹೇಳ್ಕೊಂಡು ಬರ್ತಾನೆ.
ಇದು ಒಂದು ಸಾಮಾನ್ಯ ವಿಷಯ ಆಗ್ಬಿಡತ್ತೆ. ಒಂದು ವರ್ಷ ಆಯಿತು. ವಿಮಲೇಶ ಏನು ಮಾಡ್ತಾನೆ, ಮತ್ತೆ ವಾಪಸ್ಸು ತಂದೆ ಮನೆಗೆ ಬರ್ತಾನೆ. ಆಗ ಅವನು ಮೈಕೈ ತುಂಬಿಕೊಂಡು ನಿಜವಾಗ್ಲೂ ಕೂಡ ಒಬ್ಬ ಜಟ್ಟಿ ಹೇಗೆ ಕಾಣಿಸ್ತಾನೋ ಆ ರೀತಿ ಕಾಣಿಸ್ತಾ ಇದ್ದ. ಒಂದಿನ ಅವನು ತಮಾಷೆಗೆ ತನ್ನ ತಂದೆ ಜೊತೆ ಏನು ಮಾಡ್ತಾನೆ, ತನ್ನ 30ರ ಜಟ್ಟಿ ಕಾಳಗದ ಕತೆ, ಅಂದರೆ 30 ಜಟ್ಟಿಗಳನ್ನು ನಾನು ಹೇಗೆ ಒಡೆದೆ ಅಂತೆಲ್ಲ ಅವನು ಹೇಳ್ತಾನೆ. ಅದಕ್ಕೆ ತಂದೆ ನಕ್ಕು ಸುಮ್ಮನಾಗ್ತಾರೆ ಇವನ ವಿಷಯವನ್ನು ಕೇಳಿ. ಸಣ್ಣ ಹಳ್ಳಿ ಅಲ್ವಾ, ಸುದ್ದಿಗಳೇ ಕಡಿಮೆ ಇರುತ್ತಲ್ಲಿ, ಆಗೊಂದು ಈಗೊಂದು ಸುದ್ದಿ ಹರಿದಾಡುತ್ತೆ. ಅಂಥದ್ರಲ್ಲಿ ಊರಲ್ಲಿ ಒಂದು ಹೊಸ ಸುದ್ದಿ ಹುಟ್ಕೊಳ್ಳುತ್ತೆ. ಏನಪ್ಪಾ ಅಂತಂದ್ರೆ, ವಿಮಲೇಶ ವರ್ಷದಲ್ಲಿ ಅಲ್ಲಿ ಇಲ್ಲಿ ತಿರುಗಾಡಿ 30 ಜಟ್ಟಿಗಳನ್ನ ಸೋಲ್ಸಿದಾನಂತೆ, ಅವನು 30 ಕುಸ್ತಿಗಳನ್ನ ಗೆದ್ದಂಥ ಸರದಾರ ಅನ್ನುವಂಥ ಮಾತು ಎಲ್ಲ ಕಡೆ ಹರಿದಾಡುತ್ತೆ. ಇದು ಸುದ್ದಿ ಅಷ್ಟೇನೆ. ಈ ಥರ ಒಂದು ಸುದ್ದಿ ಆ ಹಳ್ಳಿಯಲ್ಲಿ ಎಲ್ಲರ ಕಿವಿಗೂ ಬಿತ್ತು. ಆಗೇನಾಯ್ತು, ಜನರು ವಿಮಲೇಶನನ್ನ ನೋಡುವಂಥ ರೀತಿನೇ ಚೇಂಜ್ ಆಗ್ಬಿಡತ್ತೆ. ಎಲ್ಲರೂ ತುಂಬ ಭಯ ಭಕ್ತಿಯಿಂದ ಅವನಿಗೆ ನಮಸ್ಕಾರ ಮಾಡ್ತಾ ಇರ್ತಾರೆ. ಅದನ್ನ ನೋಡಿ ವಿಮಲೇಶನಿಗೆ ತುಂಬ ಹೆಮ್ಮೆ ಅನ್ಸುತ್ತೆ. ನಾನು ಹೊಡೆದದ್ ಸೊಳ್ಳೆನೇ ಹೊರತು ಜಟ್ಟಿಗಳನ್ನಲ್ಲ ಅಂತ ಅವನು ಹೇಳಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ಎಲ್ಲರೂ ಅವನಿಗೆ ಗೌರವ ಕೊಡ್ತಿದ್ರು, ಅವನು ನೋಡೋ ರೀತಿ ಚೇಂಜ್ ಆಗಿತ್ತಲ್ಲ, ಅವನಿಗೆ ತುಂಬ ಇಷ್ಟ ಆಗಕ್ಕೆ ಶುರುವಾಯಿತು. ಅದಕ್ಕೆ ಅವನು ಸುಮ್ಮನೆ ಆಗ್ಬಿಡ್ತಾನೆ. ಅದೇ ಥರ ಅವ್ರ ತಂದೆ ತಾಯಿಗಳು ಕೂಡ ಸುಮ್ಮನೆ ಆಗ್ಬಿಡ್ತಾರೆ ಹೊರತು ಅವ್ರು ಸತ್ಯವನ್ನು ಹೇಳೋದಕ್ಕೆ ಹೋಗ್ಲಿಲ್ಲ. ಇದೇ ರೀತಿ ದಿನಗಳು ಉರುಳುತ್ತೆ. ಒಂದು ದಿನ ಸಂಜೆ 4 ಜನ ಕೇಡಿಗಳಿರ್ತಾರಲ್ಲ, ಅವರು ಹಳ್ಳಿಲಿ ಒಂದೇ ಒಂದು ಚಿನ್ನದ ಅಂಗಡಿ ಇರುತ್ತೆ, ಅದಕ್ಕೆ ಲಗ್ಗೆ ಹಾಕ್ತಾರೆ. ಚಿನ್ನದ ಅಂಗಡಿಯ ಒಡೆಯನ ಮಗ ಇರ್ತಾನಲ್ಲ, ಅವನು ಓಡ್ ಬರ್ತಾನೆ. ಬಂದು ವಿಮಲೇಶನಿಗೆ ಹೇಳ್ತಾನೆ, ವಿಮಲೇಶ, ನಮ್ಮ ಅಂಗಡಿಗೆ ಕೇಡಿಗಳು ಬಂದ್ಬಿಟ್ಟಿದ್ದಾರೆ, ತಕ್ಷಣ ನೀನು ಬಂದು ಅವರನ್ನ ಹೊಡೆದೋಡಿಸ್ಬೇಕು, ಅವ್ರೇನ್ ತುಂಬ ದೊಡ್ಡ ಆಳುಗಳಲ್ಲ ಅಂತ ಹೇಳ್ತಾನೆ. ಅಂದ್ರೆ ತುಂಬ ಏನು ಶಕ್ತಿವಂತರಲ್ಲ ಅವರು, ಸಾಮಾನ್ಯದವರೇ, ನೀನೇನು ಆರಾಮಾಗಿ ಅವ್ರನ್ನ ಹೊಡೆದು ಬಿಡ್ಬೋದು, ಅದಕ್ಕೆ ಬಂದು ನೀನು ಅವರನ್ನ ಹೊಡೆದು ಓಡಿಸು ಅಂತನ್ಬಿಟ್ಟು ಹೇಳ್ತಾರೆ. ವಿಮಲೇಶನ ಎದೆ ಒಡೆದೋಗುತ್ತೆ. ಯಾಕಂದ್ರೆ ಅವನು ಯಾವತ್ತೂ ಅಖಾಡಕ್ಕೆ ಇಳಿದವನೇ ಅಲ್ಲ. ಹೋಗ್ಲಿಲ್ಲ ಅಂತಂದ್ರೆ ಮರ್ಯಾದೆ ಹೋಗುತ್ತೆ, ಹೋದ್ರೆ ನನಗವ್ರನ್ನ ಎದುರಿಸೋದಕ್ಕಾಗುತ್ತೋ ಇಲ್ವೋ. ಆದ್ರೂ ಕೂಡ ನೋಡಿ ಅವನು ಧೈರ್ಯಗೆಡ್ಲಿಲ್ಲ. ಅವನೇನ್ ಹೇಳ್ತಾನೆ, ಧೈರ್ಯ ಮಾಡಿಕೊಂಡು ಅಂಗಡಿ ತನಕ ಹೋಗ್ತಾನೆ. ಆದ್ರೆ ಅಂಗಡಿಗೆ ತಲುಪೋದಕ್ ಮುಂಚೆ ಏನ್ ಮಾಡ್ತಾನೆ, ಜನರಿಗೆ ಒಂದು ಮಾತನ್ನ ಹೇಳ್ಕೊಡ್ತಾನೆ. ಏನು, ವಿಮಲೇಶ ಬರ್ತಾ ಇದ್ದಾನೆ, 30 ಜಟ್ಟಿಗಳನ್ನ ಸೋಲ್ಸಿದವನು ಅವನು ಅಂತನ್ಬಿಟ್ಟು ನೀವು ಜೋರಾಗಿ ಕೂಗ್ಕೊಳ್ಳಿ ಅಂತನ್ಬಿಟ್ಟು ಹೇಳ್ತಾನೆ. ಈಗ ಜನರೆಲ್ಲ ಸೇರ್ಕೊಂಡು ಅವನು ಏನ್ ಹೇಳ್ತಾನೋ ಅದನ್ನೇ ಅವರು ಹೇಳ್ತಾರೆ. ವಿಮಲೇಶ ಬರ್ತಾ ಇದ್ದಾನೆ, 30 ಜಟ್ಟಿಗಳನ್ನ ಸೋಲಿಸಿದವನವನು, ಅವನು ಬಂದ್ರೆ ಏನಾಗುತ್ತೆ ನೋಡಿ ಅಂತನ್ಬಿಟ್ಟು ಜನ ಕೂಗೋದಕ್ಕೆ ಶುರು ಮಾಡ್ತಾರೆ.
ಈ ಕೂಗಾಟ ಅಂಗಡಿಯಲ್ಲಿದ್ದಂಥ ಕೇಡಿಗಳಿಗೆ ಕೇಳಿಸುತ್ತೆ. ಅವರು ಗಾಬರಿ ಪಟ್ಕೊಂಡ್ಬಿಡ್ತಾರೆ. 30 ಜಟ್ಟಿಗಳನ್ನು ಸೋಲಿಸ್ದವನು ಬರ್ತಾ ಇದ್ದಾನೆ ಅಂತಂದರೆ ಒಂದೇ ಏಟಿಗೆ ನಾವು ನೆಲ ಕಚ್ಕೊಳ್ತೀವಿ, ಅಂದರೆ ನಮ್ಮನ್ನು ಒಂದೇ ಏಟಕ್ಕೆ ಹೊಸ್ಕಾಕ್ಬಿಡ್ತಾನ ಅವನು ಅಂತ ಗಾಬರಿ ಪಟ್ಕೊಂಡು ಎಲ್ಲವನ್ನ ಕೂಡ ಅಲ್ಲೇ ಬಿಟ್ಟು ಓಡ್ ಹೊಟ್ಟೋಗ್ತಾರೆ. ವಿಮಲೇಶ ಅಂಗಡಿಗೆ ಬಂದಾಗ ಅಲ್ಲಿ ಯಾರೂ ಇರೋದಿಲ್ಲ. ಹೀಗೆ ಮಲ್ಲ ಯುದ್ಧದಲ್ಲಿ ಭಾಗವಹಿಸ್ದೇನೆ ವಿಮಲೇಶ ಮಹಾ ಕುಸ್ತಿಪಟು ಆಗ್ತಾನೆ. ಪ್ರಾಯಶಃ ಜಾಹೀರಾತು ಜಗತ್ತಿನ ಮೊದಲ ಪಾಠ ಇದೆ ಏನೋ, ಅಂದರೆ ಜಾಹೀರಾತು ಅನ್ನೋದು ಬಂದಿದ್ದಿಂದಾನೇ ಇರ್ಬೋದು ಈ ರೀತಿ. ಈಗ ನೋಡಿ, ಅವನು ಅಲ್ಲಿ ಏನೂ ಮಾಡಿಲ್ಲ ಅಂದರೂ ಇಲ್ಲಿ ಮಾಡಿದಾನೆ ಅಂತ ಹೆಸರು ತಗೊಳ್ತಾನೆ, ಅಡ್ವರ್ಟೈಸ್ಮೆಂಟ್ ಕೊಡ್ತಾನೆ ಅಲ್ವಾ. ವಿಮಲೇಶ ಬರ್ತಾ ಇದ್ದಾನೆ, 30 ಜಟ್ಟಿಗಳನ್ನು ಸೋಲಿಸ್ದವನು ಅಂತ ಒಂದು ಅಡ್ವರ್ಟೈಸ್ ಮಾಡ್ದ ಅಷ್ಟೇನೆ. ಅದರಿಂದ ಹೆದರ್ಕೊಂಡು ಹೊಟ್ಟೋದ್ರು. ಈಗ ಬರುವಂಥ ಅಡ್ವರ್ಟೈಸ್ಮೆಂಟ್ಗಳೆಲ್ಲ ಹೀಗೆ ನಡೆಯೋದು. ಅಲ್ಲಿ ನಿಜ ಅನ್ನೋದು ಏನೂ ಇರೋದಿಲ್ಲ, ಬರೀ ನಮ್ಮ ತೋರಿಕೆಗೆ ತೋರಿಸ್ತಾರಷ್ಟೇ ಅಲ್ವಾ. ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಯಾವ ರೀತಿ ಅವನು ಬುದ್ಧಿಯನ್ನು ಉಪಯೋಗಿಸ್ದ ನೋಡಿ. ಇಲ್ಲ ಅಂತಂದರೆ ಜನಗಳು ಅವನನ್ನು ಸುಮ್ಮನೆ ಬಿಡ್ತಿದ್ರಾ? ಅದಕ್ಕೋಸ್ಕರ ಆ ಸಮಯಕ್ಕೆ ಹೇಗೆ ಅವನು ತನ್ನ ಬುದ್ಧಿಯನ್ನು ಉಪಯೋಗಿಸ್ದ ಅನ್ನೋದನ್ನು ಇಲ್ಲಿ ನಾವು ತಿಳ್ಕೋಬೋದು. ಚೆನ್ನಾಗಿತ್ತಲ್ವಾ ಕತೆ? ಹರೇ ಕೃಷ್ಣ.